ಆತ್ಮೀಯ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸುವ ಕಾರ್ಯಕ್ರಮಕ್ಕೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಇವತ್ತು ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ಬಿಡುಗಡೆಯಾದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇವಾಗ ಬಿಡಿಸೋಣ. ಇದರಲ್ಲಿ ಭಾಗ ಎ, ಬಿ ಮತ್ತು ಸಿ ಅಂಥೇಳಿ ಮಾಡಲಾಗಿದೆ. ಭಾಗ ಎದಲ್ಲಿ ಭೌತ ವಿಜ್ಞಾನ ಇದೆ. ಹಾಗಾದರೆ ಭೌತ ವಿಜ್ಞಾನದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಮೊದಲಿಗೆ ನೋಡೋಣ. ಮೊದಲನೇದಾಗಿ, ನ್ಯೂಕ್ಲಿಯರ್ ವಿದ್ಯುತ್ ಕ್ರಿಯಾಕಾರಿಯಲ್ಲಿ ಶಕ್ತಿಯ ಮೂಲ. ಆಪ್ಷನ್ ಎ ನ್ಯೂಕ್ಲಿಯರ್ ವಿದಳನ ಕ್ರಿಯೆ, ಆಪ್ಷನ್ ಬಿ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ, ಆಪ್ಷನ್ ಸಿ ನ್ಯೂಕ್ಲಿಯರ್ ಸಮ್ಮಿಳನ ಕ್ರಿಯೆ, ಆಪ್ಷನ್ ಡಿ ನಿಯಂತ್ರಿತ ಸರಪಳಿ ನ್ಯೂಕ್ಲಿಯರ್ ವಿದಳನ ಕ್ರಿಯೆ. ಇಲ್ಲಿ ಡಿ ಆಪ್ಷನ್ ಅಂದರೆ ನಿಯಂತ್ರಿತ ಸರಪಳಿ ನ್ಯೂಕ್ಲಿಯರ್ ವಿದಳನ ಕ್ರಿಯೆ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ ಗಮನಿಸಿ, ಇಲ್ಲಿ ಶಕ್ತಿಯ ಮೂಲ ಏನಾಗಿರ್ತದೆ ಅಂದರೆ ವಿದಳನ ಕ್ರಿಯೆಯಿಂದ, ನಿಯಂತ್ರಿತ ಸರಪಳಿ ನ್ಯೂಕ್ಲಿಯರ್ ವಿದಳನ ಕ್ರಿಯೆಯಿಂದ ದೊರೆಯುತ್ತದೆ. ಇಲ್ಲಿ ಆಪ್ಷನ್ ಏನು ನಿಮಗೆ ಸರಿ ಅನ್ನಿಸ್ಬೋದು, ಯಾಕಂದರೆ ನ್ಯೂಕ್ಲಿಯರ್ ವಿದಳನ ಕ್ರಿಯೆ ಇದೆ ಅಂತ ಹೇಳ್ಬೋದು. ಆದರೆ ನ್ಯೂಕ್ಲಿಯರ್ ವಿದಳನ ಕ್ರಿಯೆ ಅಷ್ಟೇ ಅಂದರೆ ಸಾಲದು, ಅದಕ್ಕೆ ನಿಯಂತ್ರಿತ ಸರಪಳಿ ಅಂಥೇಳಿ ಸೇರಿಸ್ಬೇಕು. ಯಾಕಂದರೆ ನಿಯಂತ್ರಿತವಾಗಿ ಆ ಸರಪಳಿ ಕ್ರಿಯೆ ನಡೆದಾಗ ಮಾತ್ರ ಆ ವಿದಳನ ಕ್ರಿಯೆಯಿಂದ ನಾವು ಶಕ್ತಿಯನ್ನು ಬಳಸಲು ಸಾಧ್ಯ. ಇನ್ನು ಎರಡನೇದಾಗಿ, ಇವುಗಳಲ್ಲಿ ಯಾವುದು ಕಾಂತೀಯ ಬಲರೇಖೆಗಳ ಒಂದು ಲಕ್ಷಣವಾಗಿಲ್ಲ? ಆದರೆ ಕಾಂತೀಯ ಬಲರೇಖೆಗಳ ಲಕ್ಷಣ ಯಾವುದು ಅನ್ನೋದು ನಿಮಗೆ ಗೊತ್ತಿರಬೇಕು. ಅದರಲ್ಲಿ ಇದರಲ್ಲಿ ಯಾವುದು ಒಂದು ಕಾಂತೀಯ ಬಲರೇಖೆಗಳ ಲಕ್ಷಣವಾಗಿಲ್ಲ ಅನ್ನೋದು ನಿಮಗೆ ಆಪ್ಷನ್ಗಳನ್ನು ನೋಡಿದರೆ ಗೊತ್ತಾಗುತ್ತೆ. ಕಾಂತೀಯ ಬಲರೇಖೆಗಳು ಧ್ರುವಗಳ ಬಳಿ ದಟ್ಟವಾಗಿರುತ್ತವೆ, ಇದು ಆಪ್ಷನ್ ಎ. ಆಪ್ಷನ್ ಬಿ, ಕಾಂತೀಯ ಬಲರೇಖೆಗಳು ಆವೃತ ಜಾಲವಾಗಿವೆ, ಹೌದಾ? ಆಪ್ಷನ್ ಸಿ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ. ಆಪ್ಷನ್ ಡಿ, ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಸರಿಯಾದ ಉತ್ತರ ಸಿ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ, ಹೌದಾ? ಇಲ್ಲಿ ಆವೃತ ಜಾಲವಾಗಿವೆ, ಇದು ಏನಾಗಿದೆ? ಇದು ಕಾಂತೀಯ ಬಲರೇಖೆಯ ಲಕ್ಷಣವಾಗಿದೆ. ಕಾಂತೀಯ ಬಲರೇಖೆಗಳು ಧ್ರುವಗಳ ಬಳಿ ದಟ್ಟವಾಗಿರುತ್ತವೆ, ಇದು ಸಹಿತ ಕಾಂತೀಯ ಬಲರೇಖೆಗಳ ಲಕ್ಷಣವಾಗಿದೆ. ಇನ್ನು ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗಿವೆ, ಇದು ಸಹಿತ ಕಾಂತೀಯ ಬಲರೇಖೆಗಳ ಲಕ್ಷಣವಾಗಿದೆ. ಆದರೆ ಇದರಲ್ಲಿ ಯಾವುದು ಲಕ್ಷಣ ಇಲ್ಲ ಅಂದರೆ ಆ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ ಅನ್ನುವಂಥದ್ದು ಅದು ಲಕ್ಷಣವಾಗಿಲ್ಲ. ಯಾಕೆಂದರೆ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಇನ್ನು ಮೂರನೇ ಪ್ರಶ್ನೆ, ಬಹು ಆಯ್ಕೆಯಲ್ಲಿ ಹನ್ನೆರಡು ವೋಲ್ಟ್ ವಿಭವಾಂತರದ ಹೊಂದಿರುವ ಎರಡು ಬಿಂದುಗಳ ನಡುವೆ ಎರಡು ಕೂಲಾಂ ಆವೇಶಗಳು ಚಲಿಸಿದಾಗ ನಡೆದ ಕೆಲಸ ಎಷ್ಟು? ಆಪ್ಷನ್ ಎ ಇಪ್ಪತ್ನಾಲ್ಕು ಜೌಲ್, ಆಪ್ಷನ್ ಬಿ ಆರು ಜೌಲ್, ಆಪ್ಷನ್ ಸಿ ಹದಿನಾಲ್ಕು ಜೌಲ್, ಆಪ್ಷನ್ ಡಿ ಹತ್ತು ಜೌಲ್. ನೋಡಿ ವಿದ್ಯಾರ್ಥಿಗಳೇ, ಇದು ಸೂತ್ರ ನಿಮಗೆ ಗೊತ್ತಿದ್ರೆ ನೀವು ಸಡನ್ ಆಗಿ ಏನು ಮಾಡ್ಬೋದು ಮಾಡ್ಬೋದು ಲೆಕ್ಕ ಬಾಯಲ್ಲೇ ಮಾಡ್ಬೋದು. ನೋಡಿ, ಆಪ್ಷನ್ ಎ ಇಪ್ಪತ್ನಾಲ್ಕು ಜೌಲ್. ಹೇಗೆ ಅಂದರೆ ಇಲ್ಲಿ ನಡೆದ ಕೆಲಸ is equal to ವಿಭವಾಂತರ ಇಂಟು ಆವೇಶ. ಅಂದರೆ ಸೂತ್ರ ಏನು ಅಂದರೆ work is equal to V into W is equal to V into Q ಅನ್ನುವಂಥ ಸೂತ್ರ. ವಿ ಅಂದರೆ ಎಷ್ಟಿದೆ? ಹನ್ನೆರಡು ವೋಲ್ಟ್ ಇದೆ. ಕ್ಯೂ ಎಷ್ಟಿದೆ? ಎರಡು ಕೂಲಾಮ್ ಇದೆ. ಹಾಗಾದರೆ ಹನ್ನೆರಡು ಇಂಟು ಎರಡು ಎಷ್ಟಾಯಿತು? ಇಪ್ಪತ್ನಾಲ್ಕು. ಹಾಗಾದರೆ ಇಪ್ಪತ್ನಾಲ್ಕು ಜೌಲ್ ಅಂದರೆ ಆಪ್ಷನ್ ಎ ಸರಿಯಾಯಿತು. ಇನ್ನು ನಾಲ್ಕನೇ ಪ್ರಶ್ನೆ, ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಉಪಯೋಗಿಸುವ ಸರಿಯಾದ ವಿಧಾನ. ಆಪ್ಷನ್ ಎ ವಿದ್ಯುತ್ ಉಪಕರಣಗಳನ್ನು ಸರಣಿಯಲ್ಲಿ ಸಂಪರ್ಕಿಸುವುದು. ಆಪ್ಷನ್ ಬಿ ಎಂಟುನೂರ ಎಂಬತ್ತು ವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಉಪಕರಣವನ್ನು ಐದು ಆಂಪಿಯರ್ ವಿದ್ಯುತ್ ಪ್ರವಾಹದ ಮಂಡಲದಲ್ಲಿ ಉಪಯೋಗಿಸುವುದು. ಆಪ್ಷನ್ ಸಿ ಮುಖ್ಯ ಫ್ಯೂಸನ್ನು ವಿದ್ಯುತ್ ಉಪಕರಣಗಳಿಗೆ ಸಮಾಂತರವಾಗಿ ಸಂಪರ್ಕಿಸುವುದು. ಆಪ್ಷನ್ ಡಿ ಎರಡು ಕಿಲೋ ವ್ಯಾಟ್ ಸಾಮರ್ಥ್ಯ ವಿದ್ಯುತ್ ಉಪಕರಣವನ್ನು ಐದು ಆಂಪಿಯರ್ ವಿದ್ಯುತ್ ಪ್ರವಾಹದ ಮಂಡಲದಲ್ಲಿ ಉಪಯೋಗಿಸುವುದು. ಹಾಗಾದರೆ ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ಯಾವುದು ಸರಿಯಾದ ವಿಧಾನ ನೋಡಿದಾಗ ಎಂಟುನೂರ ಎಂಬತ್ತು ವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಉಪಕರಣವನ್ನು ಐದು ಆಂಪಿಯರ್ ವಿದ್ಯುತ್ ಪ್ರವಾಹದ ಮಂಡಲದಲ್ಲಿ ಉಪಯೋಗಿಸುವುದು, ಇದು ಸರಿಯಾದ ವಿಧಾನ. ಹಾಗಾದರೆ ವಿವರಣೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ವಿದ್ಯುತ್ ಉಪಕರಣ ಬಳಸುವ ವಿದ್ಯುತ್ ಪ್ರವಾಹದ ಸೂತ್ರ I is equal to P divided by V. P ಅಂದರೆ ಸಾಮರ್ಥ್ಯ. ಸಾಮರ್ಥ್ಯ ಉಪಕರಣದೆಷ್ಟಿದೆ? ಎಂಟುನೂರ ಎಂಬತ್ತು ಬಾಗಿಲೆ ಹಾಗೆ ವಿಭವಾಂತರ ಎಷ್ಟಿದೆ? ಎರಡು ನೂರ ಇಪ್ಪತ್ತು. ಸಮಚಿಹ್ನೆ ನಾಲ್ಕು ಆಂಪಿಯರ್ ಆಯಿತು. ಹಾಗಾದರೆ ವಿದ್ಯುತ್ ಪ್ರವಾಹ ಎಷ್ಟಾಯಿತು? ನಾಲ್ಕು ಆಂಪಿಯರ್ ಆಯಿತು. ಮಂಡಲದ ವಿದ್ಯುತ್ ಪ್ರವಾಹದ ದರಕ್ಕಿಂತ ವಿದ್ಯುತ್ ಉಪಕರಣ ಬಳಸಿಕೊಳ್ಳುವ ವಿದ್ಯುತ್ ಪ್ರವಾಹವು ಕಡಿಮೆ ಇರುವುದರಿಂದ, ಅಲ್ಲಿ ಇರ್ತಕ್ಕಂಥದ್ದು ಐದು ಆಂಪಿಯರ್ ಇದೆ, ಇದು ಬಳಸೋದು ನಾಲ್ಕು ಆಂಪಿಯರ್ ಇದೆ, ಹೀಗಾಗಿ ಓವರ್ಲೋಡ್ ಆಗುವುದಿಲ್ಲ. ಹೀಗಾಗಿ ಇದು ಒಂದು ಸರಿಯಾದ ವಿಧಾನ ಅಂತೇಳಿ ನಾವು ಇಲ್ಲಿ ಗಮನಿಸಬಹುದು. ಯಾಕಂದರೆ ಗೃಹ ಬಳಕೆಯಲ್ಲಿ ನಾವು ವಿದ್ಯುತ್ ಮಂಡಲದಲ್ಲಿ ಉಪಕರಣಗಳನ್ನು ಬಳಸುವಾಗ ನಮಗೆ ಏನಾಗಿರಬಾರ್ದು, ಆ ಕೊಟ್ಟಿರ್ತಕ್ಕಂಥ ಏನು ವಿಭ ವಿಭವಾಂತರ ಆಗಿರ್ಬೋದು, ಸಾಮರ್ಥ್ಯದಿಂದ ನಾವು ಅದನ್ನು ಲೆಕ್ಕಿಸಿದಾಗ ಅದು ಏನಾಗಿರಬೇಕು, ಓವರ್ಲೋಡ್ ಉಂಟಾಗದೆ ಓವರ್ಲೋಡ್ ಆಗದೇ ಇರುವ ರೀತಿ ಇರಬೇಕು. ನೋಡಿ, ಇಲ್ಲಿ ಐದು ಎಂಪೇರ್ ಇದೆ, ಅದು ಬಳಸಿಕೊಳ್ಳುವುದು ಎಷ್ಟಿದೆ, ನಾಲ್ಕು ಎಂಪೇರ್. ಹೀಗಾಗಿ ಇಲ್ಲಿ ಓವರ್ಲೋಡ್ ಉಂಟಾಗುವುದಿಲ್ಲ. ಇನ್ನು ಎ ಒಂದು ಅಂಕದ ಪ್ರಶ್ನೆಗಳು. ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ನಿರೂಪಿಸಿ. ವಿದ್ಯಾರ್ಥಿಗಳೇ, ಎಡಗೈನ ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿರುವಂತೆ ಜೋಡಿಸಬೇಕು. ಹೀಗೆ ಜೋಡಿಸಿದಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಹಾಗೂ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆಯ ಅಥವಾ ಬಲದ ದಿಕ್ಕನ್ನು ಏನು ಮಾಡ್ತದೆ, ಸೂಚಿಸುತ್ತದೆ. ಇದು ಫ್ಲೆಮಿಂಗ್ನ ಎಡಗೈ ನಿಯಮ. ಇನ್ನು ಆರನೇ ಪ್ರಶ್ನೆ, ಯಾವಾಗಲೂ ನೇರ, ಚಿಕ್ಕದಾದ ಮತ್ತು ಮಿಥ್ಯ ಪ್ರತಿಬಿಂಬ ಉಂಟು ಮಾಡುವ ಮಸೂರವನ್ನು ತಿಳಿಸಿ ಅಂತ ಕೇಳಿದರೆ ಅದು ಯಾವುದು? ನಿಮಗೆಲ್ಲ ಗೊತ್ತಿರುವಂಥದ್ದು ನಿಮ್ನ ಮಸೂರ. ಅಂದರೆ ನೇರವಾಗಿರ್ತದ ಪ್ರತಿಬಿಂಬ, ಚಿಕ್ಕದಾಗಿರ್ತದ ಮತ್ತು ಪ್ರತಿಬಿಂಬ ಪರದೆಯ ಮೇಲೆ ಹಿಡಿಯಲು ಸಾಧ್ಯವಿರುವುದಿಲ್ಲ. ಆದ್ದರಿಂದ ಅದನ್ನು ನಾವು ಮಿಥ್ಯ ಪ್ರತಿಬಿಂಬ ಅಂತ ಕರಿತೀವಿ. ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು ಯಾವುದು? ನಿಮ್ನ ಮಸೂರ. ಇನ್ನು ಪ್ರಶ್ನೆ ಮೂರು ಅಂದರೆ ಎರಡು ಅಂಕದ ಪ್ರಶ್ನೆಗಳು ಇಲ್ಲಿ ಎರಡು ಇರ್ತವ. ಓಮ್ನ ನಿಯಮವನ್ನು, ಪ್ರಶ್ನೆ ಏಳು, ಓಮ್ನ ನಿಯಮವನ್ನು ಅಭ್ಯಸಿಸಲು ಉಪಯೋಗಿಸುವ ವಿದ್ಯುನ್ಮಂಡಲದ ಚಿತ್ರವನ್ನು ಬರೆದು ವೋಲ್ಟ್ ಮೀಟರನ್ನು ಗುರುತಿಸಿ. ಹಾಗಾದರೆ ನೋಡಿ ವಿದ್ಯಾರ್ಥಿಗಳಲ್ಲಿ, ವೋಲ್ಟ್ ಮೀಟರ್ ಅನ್ನು ನಾವೇನು ಮಾಡಬೇಕು, ಗುರುತಿಸಬೇಕು. ಹಾಗಾದರೆ ಈ ಒಂದು ಮಂಡಲದ ಚಿತ್ರವನ್ನು ನೀವೇನು ಮಾಡಬೇಕು, ವಿದ್ಯುನ್ಮಂಡಲದ ಚಿತ್ರ ಬರೆಯಲು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ಆ ಭಾಗಗಳನ್ನು ನಾವು ಸರಿಯಾಗಿ ಏನು ಮಾಡಬೇಕು, ಗುರುತಿಸಬೇಕು. ವೋಲ್ಟ್ ಮೀಟರನ್ನು ಜೋಡಿಸಲಾಗಿದೆ ಎಕ್ಸ್ ಮತ್ತು ವೈ ಅಂತರಗಳಲ್ಲಿ ಮತ್ತು ರಿಯೋಸ್ಟಾಟ್ ಇದೆ, ಹಾಗೆ ಆಮೀಟರ್ ಇದೆ, ಪ್ಲಗ್ ಕೀಯನ್ನು ಜೋಡಿಸಲಾಗಿದೆ. ಇನ್ನು ಎಂಟನೇ ಪ್ರಶ್ನೆ, ಜೈವಿಕ ರಾಶಿಯು ಒಂದು ನವೀಕರಿಸಬಹುದಾದ ಶಕ್ತಿಯ ಆಕರವಾಗಿದೆ. ಈ ಹೇಳಿಕೆಯನ್ನು ಸೂಕ್ತವಾದ ಕಾರಣಗಳೊಂದಿಗೆ ಸಮರ್ಥಿಸಿ ಅಂತ ಹೇಳಿದರೆ, ಜೈವಿಕ ರಾಶಿ ಅಂದರೆ ಸಸ್ಯ ಹಾಗೂ ಪ್ರಾಣಿಗಳ ತ್ಯಾಜ್ಯಗಳನ್ನು ಇಂಧನದ ಆಕರಗಳಾಗಿ ಬಳಸುವುದರಿಂದ ಇವುಗಳನ್ನು ಒಟ್ಟಾಗಿ ನಾವೇನಂತ ಕರಿತೀವಿ, ಜೈವಿಕ ರಾಶಿ ಎಂದು ಕರೆಯುತ್ತೇವೆ. ನಮ್ಮ ದೇಶ ಕೃಷಿ ಪ್ರಧಾನವಾಗಿರುವುದರಿಂದ ಕೃಷಿ ಚಟುವಟಿಕೆಯಿಂದ ಹೇರಳವಾಗಿ ಸಸ್ಯ ತ್ಯಾಜ್ಯಗಳು ಮತ್ತು ಪಶುಸಂಗೋಪನೆಯಿಂದ ಪ್ರಾಣಿ ತ್ಯಾಜ್ಯಗಳು ನಿರಂತರವಾಗಿ ದೊರೆಯುತ್ತವೆ. ಆದ್ದರಿಂದ ಜೈವಿಕ ರಾಶಿಯು ಒಂದು ನವೀಕರಿಸಬಹುದಾದ ಶಕ್ತಿಯ ಆಕರ ಎಂದು ಹೇಳಲಾಗುತ್ತದೆ. ಈ ರೀತಿ ನಾವು ಸಮರ್ಥನೆಯನ್ನು ನೀಡಬೇಕು.
ಇನ್ನು ಮೂರು ಅಂಕದ ಪ್ರಶ್ನೆಗಳು. ಒಂಬತ್ತನೇದು, ಒಂದು ವಸ್ತುವನ್ನು ಪೀನ ಮಸೂರದ ಟು ಎಫ್ಗಿಂತ ಟು ಎಫ್ ಒನ್ಗಿಂತ ದೂರದಲ್ಲಿ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ಏನು ಮಾಡಬೇಕು? ತಿಳಿಸಬೇಕು. ಇಲ್ಲಿ ಚಿತ್ರವನ್ನು ನೋಡಿ ವಿದ್ಯಾರ್ಥಿಗಳೇ. ಎಫ್ ಒನ್ ಏನಿದೆ ಅಲ್ಲಿ? ಪೀನ ಮಸೂರದ ಪ್ರಧಾನ ಸಂಗಮ, ಹೌದಾ? ಹೀಗೆ ವಸ್ತು ಎಲ್ಲಿದೆ ಅಂದರೆ ಟು ಎಫ್ ಒನ್ಗಿಂತ ದೂರದಲ್ಲಿದೆ. ಎ ಬಿ ಅನ್ನುವಂಥ ಏನು ಭಾಗವನ್ನು ಗುರುತಿಸಿದರೆ ಚಿತ್ರದಲ್ಲಿ, ಅದರಲ್ಲಿ ಏನಿದೆ? ಅದು ಟು ಎಫ್ ಒನ್ಗಿಂತ ಆಚೆ ಇದೆ. ಹಾಗಾದರೆ ಪ್ರತಿಬಿಂಬ ಎಲ್ಲಿ ಬೀಳಲಾಗಿದೆ? ಮೊಸರದಿಂದ ಈಚೆ ನೋಡಿ, ಪೀನ ಮೊಸರದಿಂದ ಈಚೆ ಎಲ್ಲಿದೆ? ಎಫ್ ಟು ಮತ್ತು ಟು ಎಫ್ ಟು ಮಧ್ಯೆ ಪ್ರತಿಬಿಂಬ ಉಂಟಾಗಿದೆ. ಗಮನಿಸಿ ವಿದ್ಯಾರ್ಥಿಗಳೇ, ಪ್ರತಿಬಿಂಬದ ಸ್ಥಾನ ಎಲ್ಲಿ ಆಯಿತು? ಎಫ್ ಟು ಮತ್ತು ಟು ಎಫ್ ಟು ಹಾಗೆ ಇಲ್ಲಿ ಆಯಿತು. ಇನ್ನು ಪ್ರತಿಬಿಂಬದ ಸ್ವಭಾವವನ್ನು ನೋಡಿದಾಗ ಹೇಗಿದೆ ಪ್ರತಿಬಿಂಬದ ಸ್ವಭಾವ? ಸತ್ಯ, ಹೌದಾ? ಯಾಕಂದರೆ ಪರದೆಯ ಮೇಲೆ ಹಿಡಿಯಲಾಗುತ್ತಿದೆ. ಇನ್ನು ಅದು ಹೇಗಿದೆ? ಬಿ ಡ್ಯಾಶ್ ಎ ಡ್ಯಾಶ್ ಅಂದರೆ ತಲೆ ಕೆಳಗಾಗಿದೆ ಅಲ್ವಾ? ಅದಕ್ಕಾಗಿ ತಲೆ ಕೆಳಗಾದ. ಮತ್ತು ವಸ್ತುವಿನಿಗಿಂತ ನೋಡ್ರಿ, ದೊಡ್ಡದನೋ ಮತ್ತು ಸಣ್ಣದನೋ? ವಸ್ತುವಿನಿಗಿಂತ ಚಿಕ್ಕದಾಗಿದೆ, ಹೌದಾ? ಇದು ಸ್ವಭಾವ ಮತ್ತು ಸ್ಥಾನವನ್ನು ನಾವೇನು ಮಾಡಿದ್ವಿ ಇಲ್ಲಿ ತಿಳ್ಕೊಂಡಿವಿ ವಿದ್ಯಾರ್ಥಿಗಳೇ. ಅದಕ್ಕಾಗಿ ನಾವು ಚಿತ್ರವನ್ನು ಇವುಗಳನ್ನು ಬಿಡಿಸುವುದನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು, ವಿದ್ಯುತ್ ಪ್ರವಾಹ ಎಂದರೇನು? ವಿದ್ಯುನ್ ಮಂಡಲದಲ್ಲಿ ಬ್ಯಾಟರಿಯ ಕಾರ್ಯವನ್ನು ತಿಳಿಸಿ. ಒಂದು ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ಬರೆಯಿರಿ. ಮೊದಲಿಗೆ ನಾವು ಇದರಲ್ಲಿ ಎಷ್ಟು ಪ್ರಶ್ನೆಗಳಿದಾವ ಅನ್ನೋದನ್ನು ತಿಳ್ಕೊಳ್ಬೇಕು. ವಿದ್ಯುತ್ ಪ್ರವಾಹ ಎಂದರೇನು ಕೇಳಿದರೆ, ಮತ್ತು ವಿದ್ಯುನ್ ಮಂಡಲದ ಬ್ಯಾಟರಿಯ ಕಾರ್ಯವನ್ನು ಕೇಳಿದರೆ, ಮತ್ತು ವಾಹಕದ ರೋಧವು ಅವಲಂಬಿಸಿರುವ ಅಂಶ, ಈ ಮೂರು ಪ್ರಶ್ನೆಗಳಿಗೆ ನಾವೇನು ಮಾಡಬೇಕು? ಉತ್ತರ ನೀಡಬೇಕು. ಹಾಗಾದರೆ ಮೊದಲನೇದಾಗಿ ವಿದ್ಯುತ್ ಪ್ರವಾಹ ಎಂದರೇನು ಅನ್ನುವುದನ್ನು ನೋಡೋಣ. ವಾಹಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುದಾವೇಶಗಳ ದರವನ್ನು ವಿದ್ಯುತ್ ಪ್ರವಾಹ ಎಂದು ಕರೆಯುತ್ತೇವೆ. ಇನ್ನು ಬ್ಯಾಟರಿಯ ಕಾರ್ಯ ಏನಂದಾಗ ವಾಹಕದ ತುದಿಗಳ ನಡುವೆ ಏನು ಮಾಡ್ತದ? ವಿಭವಾಂತರ ವಿಭವಾಂತರವನ್ನು ಕಲ್ಪಿಸುವಂತಹ ಕಾರ್ಯ ಮಾಡುತ್ತದೆ. ಇನ್ನು ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು ಯಾವುವು ಅಂದಾಗ ಅದರ ಉದ್ದ, ಅಡ್ಡಸೆಲೆ, ಪ್ರಾಕೃತಿಕ ಗುಣ ಮತ್ತು ಅದರ ತಾಪ ಅವಲಂಬಿಸಿರುತ್ತದೆ. ಇದಿಷ್ಟು. ಪ್ರಶ್ನೆ ಹನ್ನೊಂದು, ಒಂದು ಲೆಕ್ಕ ಇದೆ. ಇಪ್ಪತ್ತು ಓಮ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು ನಾಲ್ಕು ಓಮ್ ರೋಧವನ್ನು ಹೊಂದಿರುವ ವಾಹಕವನ್ನು ಸರಣಿ ಕ್ರಮದಲ್ಲಿ ಆರು ವೋಲ್ಟ್ನ ಶುಷ್ಕ ಕೋಶಕ್ಕೆ ಜೋಡಿಸಿದೆ. ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ದೀಪ ಹಾಗೂ ವಾಹಕದ ತುದಿಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಈ ರೀತಿ ಭೌತಶಾಸ್ತ್ರದಲ್ಲಿ ಪ್ರಶ್ನೆಗಳು ಬಂದಾಗ, ಸಮಸ್ಯೆ ಇರ್ತಕ್ಕಂಥ ಪ್ರಶ್ನೆಗಳು ಬಂದಾಗ ಅದನ್ನು ನಾವು ನಿಧಾನವಾಗಿ ಮೊದಲಿಗೆ ಪ್ರಶ್ನೆಯನ್ನು ಓದಿ ಅರ್ಥ ಮಾಡ್ಕೊಳ್ಬೇಕು. ಏನು ಕೊಟ್ಟಿದ್ದಾರೆ, ಯಾವ ಬೆಲೆಗಳನ್ನು ಕೊಟ್ಟಿದ್ದಾರೆ, ಯಾವ ಬೆಲೆಗಳನ್ನು ಕೊಟ್ಟಿಲ್ಲ ಮತ್ತು ಅದಕ್ಕೆ ಯಾವ ಸೂತ್ರವನ್ನು ನಾವು ಹಾಕ್ಕೊಳ್ಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಾಗ್ತದೆ. ಉತ್ತರವನ್ನು ಬಿಡಿಸೋಣ. ಇಲ್ಲಿ ಮಂಡಲದ ಒಟ್ಟು ರೋಧವನ್ನು ನಾವು ಮೊದಲಿಗೆ ಕಂಡುಹಿಡಿಯೋಣ. ಹಾಗಾದರೆ ಒಂದು ವಿದ್ಯುತ್ ದೀಪದ ರೋಧ ಎಷ್ಟಿದೆ? ಇಪ್ಪತ್ತು ಓಮ್ ಪ್ಲಸ್ ಮತ್ತು ಒಂದು ನಾಲ್ಕು ರೋಮ್ ಓಮ್ ಸಾರಿ ನಾಲ್ಕು ಓಮ್ ರೋಧವನ್ನು ಹೊಂದಿರುವ ವಾಹಕ ಇದೆ, ಅದು ನಾಲ್ಕು ಓಮ್. ಇಪ್ಪತ್ತು ಪ್ಲಸ್ ನಾಲ್ಕು ಎಷ್ಟಾಯಿತು? ಮಂಡಲದ ಒಟ್ಟು ರೋಧ ಇಪ್ಪತ್ನಾಲ್ಕು ಓಮ್ ಆಯಿತು. ಇನ್ನು ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ನಾವೀಗ ನೋಡೋಣ. ವಿದ್ಯುತ್ ಪ್ರವಾಹವನ್ನು ಕಂಡು ಲೆಕ್ಕಿಸಲಿಕ್ಕೆ ಇರತಕ್ಕಂಥ ಸೂತ್ರ I is equal to V by R. ಇನ್ನು ವಿಯ ಬೆಲೆ ಎಷ್ಟಿದೆ ಅಂದರೆ ಆರು ವೋಲ್ಟ್ ಬಾಗಿಲೆ ರೋಧ ಎಷ್ಟಿದೆ? ಇಪ್ಪತ್ನಾಲ್ಕು ಓಮ್. ಎಷ್ಟಾಯಿತು? ಆರು ಒಂದಲೇ ಆರು ನಾಲ್ಕಲೇ ಒಂದು ಬಾಯ್ ನಾಲ್ಕು, ಒಂದು ಬಾಗಿಲೆ ನಾಲ್ಕು. ಇದು ಎಷ್ಟಾಯಿತು? Zero point two five zero point ಎರಡು ಐದು ಆ್ಯಂಪೇರ್. ಏನಾಯಿತು? ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಆಯಿತು. ಇನ್ನು ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂದರೆ ವಿದ್ಯುತ್ ದೀಪ ತುದಿಗಳ ನಡುವಿನ ವಿಭವಾಂತರ ಅಂತ ಕೇಳಿದ್ದಾರೆ ಅವರು, ಹೌದಾ? ಆದರೆ ವಿಭವಾಂತರವನ್ನು ಕಂಡುಹಿಡಿಯಲಿಕ್ಕೆ ವಾಹಕದ ತುದಿಗಳು ಹಾಗೂ ವಿದ್ಯುತ್ ದೀಪದ ನಡುವಿನ ವಿಭವಾಂತರ V is equal to I into R. ಹಾಗಾದರೆ ವಿ is equal to ಐನ ಬೆಲೆ ಎಷ್ಟಿದೆ ವಿದ್ಯಾರ್ಥಿಗಳೇ? Zero point two five ampere into ರೋಧ ಎಷ್ಟಿದೆ ವಿದ್ಯುತ್ ದೀಪದ್ದು? ಇಪ್ಪತ್ತು ಓಮ್. ಎಷ್ಟಾಯಿತು? ಐದು ವೋಲ್ಟ್. ಇನ್ನು ವಾಹಕದ ತುದಿಗಳ ನಡುವಿನ ವಿಭವಾಂತರ ಕಂಡುಹಿಡಿಯೋಣ. ಅದಕ್ಕೂ ಸಹಿತ V is equal to I into R ಸೂತ್ರ ಬಳಸಬೇಕು. ಇನ್ನು next V is equal to zero point two five into ವಾಹಕದ ತುದಿಗಳ ನಡುವಿನ ವಿಭವಾಂತರ ನಾಲ್ಕು ಓಮ್ ಇದೆ. Zero point two five into ನಾಲ್ಕು ಮಾಡಿದಾಗ ಒಂದು ವೋಲ್ಟ್ ಬಂತು.
ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವೇನು ಮಾಡಬೇಕು, ಬಿಡಿಸ್ಬೇಕು. ಇನ್ನು ನೆಕ್ಸ್ಟ್ ಈ ಪ್ರಶ್ನೆ ಅಥವಾ ಇನ್ನೊಂದು ಪ್ರಶ್ನೆಯನ್ನು ಸಹಿತ ಇಲ್ಲಿ ಕೇಳಿರ್ತಾರೆ, ಅದನ್ನು ಇವಾಗ ನೋಡೋಣ. ಒಂದು ತಾಮ್ರದ ತಂತಿಯು ಜೀರೋ ಪಾಯಿಂಟ್ ಐದು ಮಿಲಿಮೀಟರ್ ವ್ಯಾಸವನ್ನು ಮತ್ತು ಒಂದು ಪಾಯಿಂಟ್ ಆರು ಇಂಟು ಹತ್ತರ ಘಾತ ಎಂಟು ಓಮ್ ಮೀಟರ್ ರೋಧಶೀಲತೆಯನ್ನು ಹೊಂದಿದೆ. ತಂತಿಯ ರೋಧ ಹತ್ತು ಓಮ್ ಆಗಲು ಅದರ ಉದ್ದ ಎಷ್ಟಿರಬೇಕು ಅನ್ನುವಂಥ ಸಮಸ್ಯೆ. ಹಾಗಾದರೆ ನಾವು ಈ ಪರಿಹಾರವನ್ನು ನೋಡೋಣ. ತಂತಿಯ ವ್ಯಾಸ ಎಷ್ಟಿದೆ? D is equal to zero point five millimetre. ಅದನ್ನು ನಾವು ಮೀಟರ್ದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು. Is equal to five into ten to the power of minus four metre. ಇನ್ನು ತಂತಿಯ ರೋಧಶೀಲತೆಯನ್ನು ನೋಡಿ, rho is equal to one point six into ten to the power of minus eight ohm metre. ಇದು ತಂತಿಯ ರೋಧಶೀಲತೆ, ತಾಮ್ರದ ತಂತಿಯ ರೋಧಶೀಲತೆ. ಇನ್ನು ತಂತಿಯ ರೋಧ ಎಷ್ಟು ಕೊಟ್ಟಿದ್ದಾರೆ? ಆರ್ is equal to ಹತ್ತು ಓಮ್. ಹಾಗಾದರೆ ಏನು ಕೇಳಿದ್ದಾರೆ ಅವರು? ತಂತಿಯ ಉದ್ದ ಎಷ್ಟಿರಬೇಕು ಹತ್ತು ಓಮ್ ಆಗಲು? ಹಾಗಾದರೆ ಎಲ್ is equal to ಪ್ರಶ್ನೆ. ಹಾಗಾದರೆ ಇಲ್ಲಿ ಒಂದು ಸೂತ್ರವನ್ನು ನಾವು ನೋಡೋಣ. ಅದು ಯಾವುದಂದರೆ R is equal to rho into L divided by A. ನಮಗೆ ಆರ್ ಬೆಲೆ ಗೊತ್ತಿದೆ, ರೋ ಬೆಲೆ ಗೊತ್ತಿದೆ, ಎ ಬೆಲೆ ಗೊತ್ತಿದೆ, ಹೌದಾ? ಈಗ ನಮಗೇನು ಬೇಕಾಗಿದೆ? ಎಲ್ ಬೇಕಾಗಿದೆ. ಹಾಗಾದರೆ L is equal to R into A divided by rho, ಹೌದಾ? ಇಲ್ಲಿದೆ ನೋಡಿ, L is equal to R into A divided by rho. ಆದರೆ L is equal to R into A ಅಂದರೆ ಏರಿಯಾ, ವಿಸ್ತೀರ್ಣ is equal to five D square divided by four. ಹಾಗಾದರೆ ಇಲ್ಲಿ ಎ ಅಂದರೆ ಏನು ಅಂದರೆ ವಿಸ್ತೀರ್ಣ, ವಿಸ್ತೀರ್ಣ is equal to five R square, ಹೌದಾ? Is equal to five D square divided by four, five D square divided by four, ಹೌದಾ? ಹೀಗೆ ಈ ಒಂದು ಸೂತ್ರದಲ್ಲಿ ನಾವೇನು ಮಾಡಬೇಕು, ಇವುಗಳನ್ನು ಹಾಕಿಕೊಳ್ಳಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಎಲ್ is equal to, ಗಮನಿಸಿ, ಎಲ್ is equal to ಏನಾಯಿತು? ಆರ್ ಬೆಲೆ ಎಷ್ಟಿದೆ? ಹತ್ತು ಓಮ್ ಇಂಟು ಇಲ್ಲಿ three point one four two into five into ten to the power of minus four. ಇದೇನು five into ten to the power of minus four square ಇದೆಯಲ್ಲ, ಬ್ರಕೆಟ್ ಸ್ಕ್ವೇರ್, ಅದು ಡಿ ಎ ಬೆಲೆ, ಹೌದಾ? ಡಿವೈಡೆಡ್ ಬೈ ಫೋರ್, ಹೌದಾ? Four one into one point six into ten to the power of ten to the power of minus eight. ಹೌದಾ? ಇದು ರೋದ ಬೆಲೆ. ರೋ ಎಷ್ಟಿದೆ? ಒನ್ ಪಾಯಿಂಟ್ ಸಿಕ್ಸ್. ನೋಡಿ ಇಲ್ಲಿ one point six into ten to the power of minus eight ಇದೆ. ವಿದ್ಯಾರ್ಥಿಗಳೇ, ಇದನ್ನು ನಾವು ಬಿಡಿಸಿದಾಗ seven eight five point five into ten to the power of minus eight divided by six point four into ten to the power of minus eight. ಹಾಗಾದರೆ ಏನಾಯಿತು ಇಲ್ಲಿ? L is equal to one twenty two point seven meter ತಂತಿಯ ಉದ್ದ ನಮಗೆ ದೊರೆಯಿತು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಹಾಗಾದರೆ ಈ ಒಂದು ಇಂತಹ ಸಮಸ್ಯೆಗಳು ಬಂದಾಗ ನೀವು ಸೂತ್ರವನ್ನು ಸರಿಯಾಗಿ ನೆನಪಿಟ್ಕೊಂಡಿರಬೇಕು ಮತ್ತು ಬೆಲೆಗಳನ್ನು ಅದರಲ್ಲಿ ಹಾಕಬೇಕು. ಎಲ್ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗಿರುವುದರಿಂದ ಅದನ್ನು ನಾವು ಸೂತ್ರದಲ್ಲಿ ಎಲ್ is equal to ಆ ಸೂತ್ರವನ್ನು ಬರೆದುಕೊಳ್ಬೇಕು. ಇದು ನೀವು ಮಾಡಬೇಕಾಗಿರ್ತಕ್ಕಂಥದ್ದು. ಯಾವಾಗ ನಾವು ಸೂತ್ರವನ್ನು ಬರೆದುಕೊಂಡಿವೋ ನಂತರದ ಒಂದು ಕೆಲಸ ಏನಂದರೆ ಆ ಬೆಲೆಗಳನ್ನು ಅಲ್ಲಿ ನಾವು ತುಂಬಿಕೊಂಡು ಅದನ್ನು ಸರಳ ರೂಪಕ್ಕೆ ತೊಗೊಂಬಂದು ಬಿಡಿಸ್ಬೇಕು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಪ್ರಶ್ನೆ. ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿ. ವಿಭಿನ್ನ ಮಾಧ್ಯಮಗಳು ವಿಭಿನ್ನ ವಕ್ರೀಭವನ ಸೂಚ್ಯಂಕಗಳನ್ನು ಹೊಂದಿರುತ್ತವೆ ಏಕೆ? ಗಾಜಿನ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ಐದು. ಈ ಹೇಳಿಕೆಯ ಅರ್ಥವೇನು ಅಂತೇಳಿ ಕೇಳಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರಬೇಕು ಬೆಳಕಿನ ವಕ್ರೀಭವನದ ನಿಯಮಗಳು ಒಂದನೇ ನಿಯಮ ಮತ್ತು ಎರಡನೇ ನಿಯಮ. ಒಂದನೇ ನಿಯಮ ಏನು ಹೇಳ್ತದಂದರೆ, ಪತನ ಕಿರಣ, ವಕ್ರೀಮ ಕಿರಣ ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಇದು ವಕ್ರೀಭವನದ ಮೊದಲನೇ ನಿಯಮ. ಇನ್ನು ಎರಡನೇ ನಿಯಮ ಏನು ಹೇಳ್ತದಂದರೆ, ಎರಡು ವಿಭಿನ್ನ ಮಾಧ್ಯಮಗಳಿಗೆ ಸಂಬಂಧಿಸಿದಂತೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ನಿಷ್ಪತ್ತಿಯು ಅಥವಾ ಅನುಪಾತವು ಸ್ಥಿರವಾಗಿರುತ್ತದೆ. ಇದು ವಕ್ರೀಭವನದ ಎರಡನೇ ನಿಯಮ. ಇಲ್ಲಿಗೆ ನಾವು ಎರಡು ನಿಯಮಗಳನ್ನು ತಿಳಿಸಿದ್ದೀವಿ. ಇನ್ನು ವಿಭಿನ್ನ ವಾಕ್ ವಕ್ರೀಭವನ ಸೂಚ್ಯಂಕಗಳನ್ನು ಹೊಂದಿರುತ್ತವೆ ಏಕೆ ಅಂತ ಕೇಳಿದರೆ, ಮಾಧ್ಯಮದ ಮಾಧ್ಯಮಗಳ ಸಾಂದ್ರತೆಯಲ್ಲಿನ ವ್ಯತ್ಯಾಸದಿಂದಾಗಿ ಅವುಗಳ ವಿಭಿನ್ನ ವಕ್ರೀಭವನ ಸೂಚ್ಯಂಕಗಳನ್ನು ಹೊಂದಿರುತ್ತವೆ ಅನ್ನುವಂಥದ್ದು ಬರಿಬೇಕು. ಇನ್ನು ಮುಂದೆ ಬಂದು ಗಾಜಿನ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ಐದು ಈ ಹೇಳಿಕೆಯ ಅರ್ಥವೇನು ಅಂದಾಗ, ಗಾಳಿಯಲ್ಲಿ ಬೆಳಕಿನ ವೇಗ ಹಾಗೂ ಗಾಜಿನಲ್ಲಿ ಬೆಳಕಿನ ವೇಗ ಇವುಗಳ ಅನುಪಾತ ಏನಾಗಿದೆ? ಒಂದು ಪಾಯಿಂಟ್ ಐದು ಎಂದರ್ಥ. ಅಥವಾ ಇನ್ನೊಂದು ಇದಕ್ಕೆ ಬದಲಾಗಿ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಹದಿನೈದು ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ಮಸೂರವು ಅದರಿಂದ ಹತ್ತು ಸೆಂಟಿಮೀಟರ್ ದೂರದಲ್ಲಿ ಒಂದು ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಹಾಗಾದರೆ ವಸ್ತುವನ್ನು ಮಸೂರದಿಂದ ಎಷ್ಟು ದೂರದಲ್ಲಿ ಇರಿಸಲಾಗಿದೆ? ಮಸೂರವು ಉಂಟು ಮಾಡಿದ ವರ್ಧನೆಯನ್ನು ಕಂಡುಹಿಡಿಯಿರಿ. ಇದರ ಸಹಾಯದಿಂದ ಪ್ರತಿಬಿಂಬದ ಸಹ ಸ್ವಭಾವವನ್ನು ತಿಳಿಸಿ. ಗಮನಿಸಿ ವಿದ್ಯಾರ್ಥಿಗಳೇ, ಇಲ್ಲಿ ಹದಿನೈದು ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ನಿಮ್ನ ಮಸೂರ. ಹಾಗಾದರೆ ಮಸೂರದ ಸಂಗಮ ದೂರ ಎಫ್ is equal to ಎಷ್ಟು? ಮೈನಸ್ ಹದಿನೆಂಟು ಹದಿನೈದು ಸೆಂಟಿಮೀಟರ್ ಬರ್ಕೋಬೇಕು. ಇಲ್ಲಿ ನಿಮ್ನ ಮಸೂರ ಆಗಿರುವುದರಿಂದ ಅದರ ಸಂಗಮ ದೂರ ಏನಾಗಿರ್ತದ? ಮೈನಸ್ ಹದಿನೈದು ಸೆಂಟಿಮೀಟರ್. ಇನ್ನು ಪ್ರತಿಬಿಂಬದ ದೂರ ಎಷ್ಟಾಗಿರ್ತದ? V is equal to minus ಹತ್ತು ಸೆಂಟಿಮೀಟರ್. ಇನ್ನು ವಸ್ತುವಿನ ದೂರ ನಾವು ಕಂಡುಹಿಡಿಬೇಕು. You is equal to ಪ್ರಶ್ನೆ. ಸೂತ್ರ ಬಂದು one by V is minus one by U is equal to one divided by F. ಹಾಗಾದರೆ ನಾವೇನು ಕಂಡುಹಿಡಿಬೇಕಾಗಿದೆ ಇಲ್ಲಿ? ಒನ್ ಬೈ you ಕಂಡುಹಿಡಿಬೇಕಾಗಿದೆ. ಅದಕ್ಕೆ one by U is equal to ಅಂದರೆ ವಸ್ತುವಿನ ದೂರ ಕಂಡುಹಿಡಬೇಕಾಗಿದೆ. ವಸ್ತುವಿನ ದೂರ is equal to one divided by V minus one divided by F. ಹಾಗಾದರೆ ಬೆಲೆಗಳನ್ನು ಈಗ ಹಾಕೊ ಹಾಕಿಕೊಳ್ಳೋಣ. ಇಲ್ಲಿ ಒನ್ ಬೈ ವಿ ಅಂದರೆ one minu one divided by minus ten, minus ಚಿಹ್ನೆ ಮೈನಸ್ ಬರ್ತೀವಿ. ಇನ್ನು ಒನ್ ಬೈ ಎಫ್ ಅಂದರೆ ಒನ್ ಬೈ ಮೈನಸ್ ಫಿಫ್ಟೀನ್. ಸರಿ, ಈಗ ಅವುಗಳನ್ನು ನೋಡಿ. ಇಲ್ಲಿ minus minus into minus plus ಆಗ್ತದೆ. One do minus one divided by ten plus one divided fifteen. ಈ ಟೆನ್ ಮತ್ತು ಪ್ಲಸ್ ಫಿಫ್ಟೀನ್ ಇದರ ಒಂದು ಎಲ್ ಸಿ ಎಮ್ ಅನ್ನು ನೋಡಿದಾಗ ತರ್ಟಿ ಬರುತ್ತೆ. ಇಲ್ಲಿ minus one divided by thirty ಬಂತು. ಹಾಗಾದರೆ ಯು ಬೆಲೆ ಎಷ್ಟಾಯಿತು? ಯು ಬೆಲೆ ಮೈನಸ್ ಮೂವತ್ತು ಸೆಂಟಿಮೀಟರ್. ಹಾಗಾದರೆ ವಸ್ತುವನ್ನು ಮಸೂರದಿಂದ ಮೂವತ್ತು ಸೆಂಟಿಮೀಟರ್ ದೂರದಲ್ಲಿ ಇರಿಸಲಾಗಿದೆ. ಹೌದಾ? ಮೂವತ್ತು ಸೆಂಟಿಮೀಟರ್ ಏನು ಮಾಡಿದ್ವಿ? ವಸ್ತುವನ್ನು ಇರಿಸಲಾಗಿದೆ. ಹಾಗಾದರೆ ಇನ್ನು ವರ್ಧನೆಯನ್ನು ಕಂಡುಹಿಡಬೇಕಾದ್ರೆ ಸೂತ್ರ M is equal to V by U. V ಬೆಲೆ ಎಷ್ಟೈತಿ? ಮೈನಸ್ ಹತ್ತು ಸೆಂಟಿಮೀಟರ್. ವಿಯ ಬೆಲೆ ಮೈನಸ್ ಮೂವತ್ತು centimetre. One divided by three ಬಂತು. ಹಾಗಾದರೆ ಜೀರೋ ಪಾಯಿಂಟ್ ತ್ರೀ ತ್ರೀ ಏನಾಯಿತು? ಇದು ವರ್ಧನೆಯಾಯಿತು. ಹಾಗಾದರೆ ಈಗ ಪ್ರತಿಬಿಂಬದ ಸ್ವಭಾವ ಏನು ನೋಡೋಣ. ಆದರೆ ನೇರವಾಗಿದೆ ಪ್ರತಿಬಿಂಬ ಮತ್ತು ಮಿಥ್ಯವಾಗಿದೆ. ಹಾಗೆ ಪ್ರತಿಬಿಂಬದ ಗಾತ್ರವು ವಸ್ತುವಿನ ಗಾತ್ರದ ಮೂರನೇ ಒಂದರಷ್ಟಿದೆ ಅನ್ನೋದು ನಮಗೇನಾಯಿತು? ಗೊತ್ತಾಯಿತು. ಒನ್ ಡಿವೈಡೆಡ್ ಬೈ ತ್ರೀ ಅಂತ ಕೊಟ್ಟಿದಾರಲ್ಲ, ಇದು ವರ್ಧನೆ. ಅಂದರೆ ವಸ್ತುವಿನ ಪ್ರತಿಬಿಂಬದ ಗಾತ್ರವು ವಸ್ತುವಿನ ಗಾತ್ರದ ಮೂರನೇ ಒಂದರಷ್ಟಿದೆ ಅಂತೇಳಿ ಬರಿಬೇಕು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಈ ರೀತಿ ಪ್ರಶ್ನೆಗಳು ಬಂದಾಗ ಇವುಗಳನ್ನು ನಾವು ಸೂತ್ರ ಹಾಕಿ ಸರಿಯಾಗಿ ಚಿಹ್ನೆಗಳನ್ನು ನಾವು ಗುರುತಿಸಿ ಮಾಡಿ ಏನು ಮಾಡಬೇಕು? ಲೆಕ್ಕಗಳನ್ನು ಮಾಡಬೇಕು. ಇನ್ನು ಐದು ಅಂಕದ ಪ್ರಶ್ನೆ, ಫ್ಯಾರಡೆಯ ಕಾಂತ ಮತ್ತು ಸುರುಳಿಯ ಪ್ರಯೋಗವನ್ನು ವಿವರಿಸಿ. ಈ ಪ್ರಯೋಗದಲ್ಲಿ ಕಾಂತವು ವಿದ್ಯುತ್ ಪ್ರವಹಿಸುತ್ತಿರುವ ಸುರುಳಿಯಿಂದ ಬದಲಾಯಿಸಿದಾಗ ವೀಕ್ಷಿಸಬಹುದಾದ ಅಂಶಗಳು ಯಾವುವು? ಈ ಪ್ರಯೋಗಗಳಿಂದ ನೀವು ತೆಗೆದುಕೊಳ್ಳುವ ತೀರ್ಮಾನಗಳೇನು? ಈ ಪ್ರಯೋಗದ ಸಹಾಯದಿಂದ ವಿದ್ಯುತ್ಕಾಂತೀಯ ಪ್ರೇರಣೆಯನ್ನು ನಿರೂಪಿಸಿ. ನೋಡಿ ವಿದ್ಯಾರ್ಥಿಗಳು, ಇದು ಐದು ಅಂಕದ ಪ್ರಶ್ನೆ.
ಈಗ ಫ್ಯಾರಡೆಯ ಕಾಂತ ಮತ್ತು ಸುರುಳಿಯ ಪ್ರಯೋಗವನ್ನು ಮೊದಲಿಗೆ ವಿವರಿಸೋಣ. ಒಂದು ರಟ್ಟಿನ ಕೊಳವೆಗೆ ಅವಾಹಕ ಹೊದಿಕೆ ಇರುವ ತಂತಿಯ ಹಲವು ಸುರುಳಿಯನ್ನು ಸುರುಳಿಯಾಗಿ ಸುತ್ತಿ ಅದನ್ನು ಗೆಲ್ವನೋಮೀಟರ್ಗೆ ಸಂಪರ್ಕಿಸಲಾಗುತ್ತದೆ. ರಟ್ಟಿನ ಕೊಳವೆಯಲ್ಲಿ ಒಂದು ದಂಡಕಾಂತವನ್ನು ಹಿಂದಕ್ಕೂ ಮುಂದಕ್ಕೂ ಚಲಿಸುವಂತೆ ಮಾಡಲಾಗುತ್ತದೆ. ಆಗ ಈ ಕೆಲವು ಕೆಳಗಿನ ವಿಶ್ ವೀಕ್ಷಣೆ ವೀಕ್ಷಣೆಗಳನ್ನು ನಾವೇನು ಮಾಡ್ತೀವಿ, ಕಾಣುತ್ತೇವೆ. ಹಾಗಾದರೆ ಆ ವೀಕ್ಷಣೆಗಳು ಯಾವುವು ಅಂದಾಗ, ದಂಡಕಾಂತವನ್ನು ಸುರುಳಿಯೊಳಗೆ ತಳ್ಳಿದಾಗ ಏನಾಗ್ತದೆ? ಗೆಲ್ವನೋಮೀಟರ್ನ ಸೂಜಿ ಬಲಗಡೆ ವಿಚಲನೆ ಹೊಂದುತ್ತದೆ. ಇನ್ನು ದಂಡಕಾಂತವನ್ನು ಸುರುಳಿಯ ಒಳಗಿನಿಂದ ಹೊರಗೆ ತೆಗೆದಾಗ ಗೆಲ್ವನೋಮೀಟರ್ ಸೂಜಿ ಏನಾಗ್ತದೆ? ಮೊದಲಿಗೆ ಬಲಗಡೆ ಹೊರಳಿತ್ತು, ಈಗ ಎಡಗಡೆ ವಿಚಲನೆ ಹೊಂದುತ್ತದೆ. ಗಮನಿಸಿ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು, ದಂಡಕಾಂತವನ್ನು ಸುರುಳಿಯ ಒಳಗೆ ನಿಶ್ಚಲವಾಗಿರಿಸಿದಾಗ ವಿಚಲನೆ ಏನಾಯಿತು? ಶೂನ್ಯವಾಯಿತು. ನೋಡಿ, ದಂಡಕಾಂತ ಆ ಒಂದು ಸುರುಳಿಯ ಒಳಗಡೆನೂ ಹೋಗಲಿಲ್ಲ, ಹೊರಗಡೆನೂ ಬರಲಿಲ್ಲ. ಆವಾಗ ನಿಶ್ಚಲವಾಗಿದ್ದಾಗ ಆ ಗೆಲ್ವನೋಮೀಟರ್ನ ಮುಳ್ಳು ಏನಾಯಿತು? ಶೂನ್ಯದ ಸ್ಥಾನದಲ್ಲಿ ಇತ್ತು. ಹೀಗೆ ಈ ಒಂದು ಪ್ರಯೋಗವನ್ನು ನಾವೇನು ಮಾಡಬೇಕು? ವಿವರಿಸಬೇಕು. ವಿವರಿಸಿ ಆ ಒಂದು ವೀಕ್ಷಣೆಗಳನ್ನು ಮೂರು ಹಂತಗಳಲ್ಲಿ ಬರಿಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಗಮನಿಸಿ, ಏನು ಕೇಳಿದಾರೆ ಅವರು? ಪ್ರಯೋಗದ ಸಹಾಯದಿಂದ ವಿದ್ಯುತ್ಕಾಂತೀಯ ಪ್ರೇರಣೆಯನ್ನು ನಿರೂಪಿಸಿ. ಹಾಗಾದರೆ ವಿದ್ಯುತ್ಕಾಂತೀಯ ಪ್ರೇರಣೆ ಎಂದರೇನು ಬರಿಬೇಕು. ಇಲ್ಲಿ ನೋಡಿ, ಸುರುಳಿಗೆ ಹೊಂದಿಕೊಂಡಿರುವ ಕಾಂತದ ಚಲನೆಯು ಮಂಡಲದಲ್ಲಿ ಪ್ರೇರಿತ ವಿದ್ಯುತ್ ಮಂಡಲ ಪ್ರೇರಿತ ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡುತ್ತದೆ. ಇದನ್ನು ನಾವು ವಿದ್ಯುತ್ಕಾಂತೀಯ ಪ್ರೇರಣೆ ಎಂದು ಕರೆಯುತ್ತೇವೆ. ಇದಿಷ್ಟು ಏನಾಯಿತು ವಿದ್ಯಾರ್ಥಿಗಳೇ, ಭೌತಶಾಸ್ತ್ರದ ಪ್ರಶ್ನೆ ಮತ್ತು ಉತ್ತರಗಳನ್ನು ನಾವು ಏನು ಮಾಡಿದೀವಿ, ಬಿಡಿಸಿದ್ದೀವಿ.